ನಮಸ್ಕಾರ ಜ್ಯೋತಿಷ್ಯ ಬಂಧುಗಳಿಗೆ. ಈ ದಿನ ನಾಲ್ಕನೇ ಸ್ಥಾನದಲ್ಲಿ ಕುಜ ಸ್ಥಿತನಾಗಿದ್ದರೆ ಯಾವುದೇ ಜಾತಕದಲ್ಲಾಗಿರಬಹುದು, ಕುಜನು ನಾಲ್ಕನೇ ಸ್ಥಾನದಲ್ಲಿ ಸ್ಥಿತನಾಗಿದ್ದಾಗ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಅನ್ನೋದನ್ನು ನಾವು ಇವತ್ತು ಸ್ವಲ್ಪ ಸರಳವಾಗಿ ನೋಡುವ. ಕುಜ ಆಸ್ತಿಗೆ ಕಾರಕ, ಭೂಮಿಗೆ ಕಾರಕ. ಭೂಮಿಗೆ ಕಾರಕನಾಗಿರುವಂತಹ ಕುಜ ನಾಲ್ಕನೇ ಸ್ಥಾನದಲ್ಲಿ ಸ್ಥಿತವಾಗಿದ್ದಾಗ ಆತ ಭೂಮಿಗೆ ಸಂಬಂಧಪಟ್ಟವಾಗಿ ಅಥವಾ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳನ್ನು ತಂದು ಕೊಡುವನು. ಆ ಜಾತಕರಿಗೆ ಆಸ್ತಿ ಇದ್ದರೆ ಆ ಆಸ್ತಿಯಿಂದ ಉಪಯೋಗ ಅವರಿಗೆ ಇರುವುದಿಲ್ಲ. ಉದಾಹರಣೆಗೆ, ಅವರು ಮನೆ ಕಟ್ಟಿದರೆ ಆ ಮನೆಯಲ್ಲಿ ವಾಸ ಮಾಡುವುದು ತುಂಬ ಕಡಿಮೆ. ಎರಡನೆಯದಾಗಿ, ಅವರು ಮನೆ ಕಟ್ಟುವಾಗಲೋ ಅಥವಾ ಆಸ್ತಿಯ ವಿಚಾರದಲ್ಲಿ ಏನಾದರೂ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಜಗಳ ಆಡುವಂಥದ್ದು ಅಕ್ಕಪಕ್ಕ, ಮತ್ತು ಆ ಆಸ್ತಿಯನ್ನು ಪಡೆಯಬೇಕಾದರೆ ಅನೇಕ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಆಸ್ತಿಯನ್ನು ಪಡಿಬೇಕಾಗುತ್ತದೆ. ಕಾರಣ ಏನು ಅನ್ನೋದಾದರೆ, ಕಾಲಪುರುಷನ ನಾಲ್ಕನೆಯ ಸ್ಥಾನದಲ್ಲಿ ಕುಜ ನೀಚತ್ವವನ್ನು ಪಡಿತಾನೆ. ಅಂದರೆ ಕಾಲಪುರುಷನ ನಾಲ್ಕನೇ ಸ್ಥಾನವಾಗಿರತಕ್ಕಂತಹ ಕಟಕ ರಾಶಿಯಲ್ಲಿ ಕುಜ ನೀಚತ್ವವನ್ನು ಪಡಿತಾನೆ. ಎರಡನೆಯದಾಗಿ, ನಾಲ್ಕನೇ ಭಾವದಲ್ಲಿ ಸ್ಥಿತವಾಗಿರುವಂತಹ ಕುಜ ಶೂನ್ಯ ಬಲವನ್ನು ಪಡಿತಾನೆ. ಹಾಗಾಗಿ ಕುಜ ಆಸ್ತಿಯನ್ನು ಕೊಟ್ಟರೂ ಸಹ ಆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ನೆಮ್ಮದಿಯನ್ನು ಕೊಡುವುದಿಲ್ಲ ಮತ್ತು ಆ ಆಸ್ತಿಯಲ್ಲಿ ಅವರು ವಾಸ ಮಾಡಲಿಕ್ಕೂ ಕೂಡ ಸಮಸ್ಯೆ ಇರುತ್ತೆ. ಇದು ನಾಲ್ಕನೇ ಸ್ಥಾನದಲ್ಲಿ ಕುಜ ಸ್ಥಿತನಾಗಿದ್ದಾಗ ಕೊಡುವಂತಹ ಫಲ. ಕೇವಲ ಕುಜ ನಾಲ್ಕನೇ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಫಲವನ್ನಷ್ಟೇ ನೋಡಿದ್ದೇವೆ. ಬೇರೆ ಗ್ರಹಗಳ ಪ್ರಭಾವದಿಂದ ಫಲಗಳು ಸ್ವಲ್ಪ ವ್ಯತ್ಯಾಸ ಆಗಲಿಕ್ಕೆ ಸಾಧ್ಯತೆ ಆಗಿರುತ್ತದೆ. ನಮಸ್ಕಾರ.